ಹ್ಞೂ ಹ್ಞೂ
ಗೋಧಿ ಹುಗ್ಗಿ, ಮುಳುಗಾಯಿ ಕರೆಕಡ್ಡಿಕಾಳು ಪಲ್ಯ ಈ ರೀತಿ ಕೈಯಾಡ. ಇದು ನಾಲ್ಕು ತಾಸು ಮುಂಚೆನೇ ನೆನೆ ಹಾಕಿರ್ಬೇಕು ನಾವು ಇದನ್ನು. ನಾವು ಈ ಜೋಳದ ಹಿಟ್ಟು ಹಾಕೋದ್ರಿಂದ ಈ ರೀತಿ ಮುಟ್ಟಿದ್ರೆ ಈ ರೀತಿ ಇದು ಒಡ್ಕೋಬೇಕು, ಚಮಚ ತಳ ಮುಟ್ಟಬೇಕು, ಆ ರೀತಿ ಒತ್ತಿ ಕೈ ಇಡ್ಬೇಕು.
ಹ್ಞೂ
ಅದರಲ್ಲೂ ಎಕ್ಸ್ಪೆಷಲಿ ಗೋಧಿ ಪಾಯಸಕ್ಕೆ ಬೆಲ್ಲ ಭಾಳ ಇರಬೇಕು.
ಮಂದಗತಿಯ ಉರಿಯಲ್ಲಿ ಎಷ್ಟು ಚೆನ್ನಾಗಿ ನಿಧಾನಕ್ಕೆ ಕುದೀತಾ ಇದೆ. ಓ, ಒಣ ಶುಂಠಿ ಪುಡಿನ ಇದು?
ಹೌದು, ಇದಕ್ಕೆ ಪಾಯಸಕ್ಕೆ ಸೇರಿಸ್ತಾ ಇದ್ದೀನಿ.
ಹ್ಞೂ
ಇದು ರುಚಿ ಇದರಲ್ಲೇ ಇರೋದು, ಹಾಲು ತುಪ್ಪದಲ್ಲೇ.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ.
ಇದ್ರ ಜೊತೆಯಲ್ಲಿ ಮುಳುಗಾ ಪಲ್ಯ ರೆಡಿಯಾಗಿದೆ.
VISHISHTA RUCHI YouTube ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅಮ್ಮನ ಕೈರುಚಿ ಎನ್ನುವಂತಹ ಈ ಒಂದು ಸಂಚಿಕೆಯಲ್ಲಿ ನನ್ನ ಜೊತೆ ನಮ್ಮ ಸಹೋದರಿ ಶ್ರೀಮತಿ ತೇಜಸ್ವಿನಿ ಮಲ್ಲಿಕಾರ್ಜುನ್ ಅವರಿದ್ದಾರೆ. ಅಕ್ಕ ನಮಸ್ತೆ.
ನಮಸ್ತೆ.
ಏನು ತೋರಿಸ್ಕೊಡ್ತೀರಾ ಅಕ್ಕ ಈ ಸಂಚಿಕೆಯಲ್ಲಿ?
ನಾನು ಇವಾಗ ಗೋಧಿ ಹುಗ್ಗಿ, ಮುಳುಗಾಯಿ ಕರೆಕಡ್ಡಿಕಾಳು ಪಲ್ಯ
ಹ್ಞೂ ಹ್ಞೂ ಓ, ಗೋಧಿ ಹುಗ್ಗಿ ಅಂತಂದರೆ ಇದು ಗ್ರಾಮೀಣ ಭಾಗದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಮಧ್ಯ ಹಾಗೂ ಉತ್ತರ ಕರ್ನಾಟಕದಲ್ಲಿ ಜನ ತುಂಬಾನೇ ಇದನ್ನು ಇಷ್ಟಪಡ್ತಾರೆ.
ಇಷ್ಟಪಡ್ದೆ. ಹೌದು,
ಬನ್ನಿ, ಗೋಧಿ ಹುಗ್ಗಿ ಹಾಗೇನೆ ಮುಳುಗಾಯಿ ಕಡಲೆಕಾಳು ಪಲ್ಯನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಏನು ಮಾಡ್ಕೊಳ್ತಿದ್ದೀರಾ?
ನಾನು ಇವಾಗ ನೀರು ಕಾಯಕ್ಕೆ ಇಡ್ತಾ ಇದ್ದೀನಿ ಪಾಯಸಕ್ಕೆ.
ಹಾಂ ಅಕ್ಕ, ಎಷ್ಟು ಅಳತೆಲಿ ತೊಗೊಂಡಿದ್ದೀರಾ ಅಕ್ಕ ನೀರು?
ನಾನು ಎರಡು ಚೆಂಬು ಅಂದರೆ ಎರಡು ಲೀಟ್ರಷ್ಟು ನೀರು ತೊಗೊಂಡಿದ್ದೀನಿ.
ಹಾಂ ಹಾಂ ಹಾಂ
ನಾನು ರವೆ ತಗೊಂಡಿರೋದು ಮುನ್ನೂರು ಗ್ರಾಮ್ ರವೆ ತೊಗೊಂಡಿದ್ದೀನಿ.
ಓಕೆ.
ಅದಂದರೆ ಜಾಸ್ತಿ ಬೇಯಬೇಕಲ್ಲ ಗೋಧಿ ಪಾಯಸ, ಹಾಗಾಗಿ ನೀರು ಸ್ವಲ್ಪ ಜಾಸ್ತಿನೇ ತೊಗೋಬೇಕು ನಾವು.
ಹ್ಞೂ ಓಕೆ, ಒಂದು ಕಾಲು ಕೆ ಜಿ ಗೋಧಿ ರವೆ ಅಳತೆಗೆ ಒಂದು ಎರಡು ಲೀಟ್ರ್ ನೀರು ಹಾಕ್ಕೊಂಡಿದ್ದೀರಾ ಅಲ್ವಾ?
ಹ್ಞೂ ಹಾಂ, ನೀರು ಹಾಕ್ಕೋಬೇಕು. ಹೌದು ಹೌದು.
ಓಕೆ, ಇದು ಫುಲ್ ಕುದಿ ಬರ್ಬೇಕ್ರಾ?
ಹಾಂ, ಫುಲ್ ಕುದಿ ಬರಬೇಕು. ಇದು ಮುಚ್ಚಿಬಿಡೋಣ ಇವಾಗ.
ಹಾಂ, ಆಯ್ತಕ್ಕ.
ಇದು ಚೆನ್ನಾಗಿ ನೀರು ಕಾಯಬೇಕಿದು. ಇವಾಗ ಮುಳುಗ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ.
ಮುಳುಗಾಯಿ ಪಲ್ಯಕ್ಕೆ ಬದನೆಕಾಯಿ ಹೆಚ್ಕೊಳ್ತಾ ಇದ್ದೀರಲ್ವಾ?
ಹೌದು,
ಸೊ ಯಾವ ಥರ ಅಕ್ಕ, ದೊಡ್ಡ ದೊಡ್ಡದಾಗಿ ಹೆಚ್ಕೊಳ್ತೀರಾ?
ದೊಡ್ಡದಾಗಿ ಮೀಡಿಯಮ್ ಆಗಿ ಈ ರೀತಿ ಮೀಡಿಯಮ್ ಆಗಿ ಹೋಳೆ ತೊಗೊತಾ ಇದ್ದೀನಿ.
ಹಾಂ ಅಕ್ಕ,
ಇದು ಹೆಚ್ಚಿದ ತಕ್ಷಣ ನೀರಲ್ಲಿ ಹಾಕ್ಬೇಕು, ಇಲ್ಲಾಂದರೆ ಕಪ್ಪಾಗ್ಬಿಡುತ್ತೆ.
ಕಪ್ಪಾಗ್ಬಿಡುತ್ತೆ.
ಈ ತುಂಬನ್ನು ತೆಗೆದು
ಹ್ಞೂ
ಆಲ್ಮೋಸ್ಟ್ ಅಲ್ಲಿ ಮುಳುಗಾಯಿ ಭಾಳ ಹುಳ ಇರುತ್ತೆ ಜಾಸ್ತಿ, ಹಾಗಾಗಿ ನೋಡೇ ತಗೋಬೇಕು.
ಹಾಂ ಅಕ್ಕ. ಓಕೆ
ಇವಾಗ ನಾನು ಎಣ್ಣೆನ ಹಾಕ್ತಾಯಿದ್ದೀನಿ.
ಓಕೆ.
ಒಂದು ಎರಡು ಮೂರು ಟೀ ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ.
ಸಾಸಿವೆ ಎಲ್ಲ ಚಟಪಟ ಅಂತೀವಿ.
ಹ್ಞೂ ಟೀ ಸ್ಪೂನು ಹ್ಞೂ ಜೀರಿಗೆ ಅರ್ಧ.
ಒಂದು ಅರ್ಧ ಟೀ ಸ್ಪೂನು ಜೀರಿಗೆ ಹಾಕ್ಕೊಳ್ತಾ ಇದ್ದೀರಾ?
ಇವಾಗ ಕರಿಬೇವು ಹಾಕ್ತಾಯಿದ್ದೀನಿ ನಾನು.
ಹ್ಞೂ ಓಕೆ
ಈರುಳ್ಳಿ
ಓಕೆ.
ಈರುಳ್ಳಿ ಎಲ್ಲ ಸ್ವಲ್ಪ ದಪ್ಪನಾಗೆ ಹೆಚ್ಕೊಂಡಿದೆ.
ದಪ್ಪನಾಗೆ ಇರಬೇಕು, ಯಾಕಂದರೆ ಮುಳುಗಾಯಿನೂ ಸ್ವಲ್ಪ ದೊಡ್ಡ ದೊಡ್ಡದಾಗಿರುತ್ತಲ್ಲ ಹೋಳು, ಹಾಗಾಗಿ ಈರುಳ್ಳಿ ಪೀಸು ಸ್ವಲ್ಪ ದೊಡ್ಡದಾಗಿರ್ಬೇಕು.
ಹೌದು. ಹ್ಞೂ
ಮೆಣ್ಸಿನ್ಕಾಯಿನೂ ಆದ್ರೂ ನಾವು ದೊಡ್ಡದಾಗೆ ಹೆಚ್ಕೊಂಡಿದ್ದೀವಿ.
ಓಕೆ. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕಾ?
ಹಾಂ, ಸ್ವಲ್ಪ ಸ್ವಲ್ಪ ಫ್ರೈ ಆಗ್ಬೇಕು, ಭಾಳ ಅಲ್ಲ.
ಹ್ಞೂ
ನಂತರ ಇದಕ್ಕೆ ನಾನು ಮುಳುಗಾಯಿ ಆ್ಯಡ್ ಮಾಡ್ಕೊತೀನಿ.
ಓಕೆ.
ಮುಳುಗಾಯಿನ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ, ದೊಡ್ಡದಾಗಿ ಹೆಚ್ಚಿಟ್ಕೊಂಡಿದ್ದೀನಿ.
ದೊಡ್ಡದಾಗಿ ಹೆಚ್ಚಿಟ್ಕೊಂಡಿದ್ದೀರ. ಓಕೆ.
ಇದನ್ನು ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಇದು ಸ್ವಲ್ಪ ಈ ರೀತಿ ಕೈ ಆಡೋಣ. ಆಮೇಲೆ ಇದಕ್ಕೆ ಕರೆ ಕಡಲೆಕಾಳು, ಅಂದರೆ ಇದನ್ನು ಒಂದು ನಾಲ್ಕು ತಾಸು ಮುಂಚೆನೇ ನೆನೆ ಹಾಕಿರ್ಬೇಕು ನಾವು ಇದನ್ನು.
ಹ್ಞೂ ಓಕೆ. ಹ್ಞೂ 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 ಕಡಲೆಕಾಳು ಹಾಕ್ಕೊಳ್ತಿದ್ದೀರಾ?
ಕಾಲು ಕೆ ಜಿ ಬದನೆಕಾಯಿ, ಇದು ಒಂದು ನೂರರಿಂದ ಇನ್ನೂರು ಗ್ರಾಮ್ ಕಡಲೆಕಾಳು.
ಹಾಂ. ಓಕೆ.
ಹ್ಞೂ, ಕಡಲೆಕಾಳು ತುಂಬ ಚೆನ್ನಾಗಿ ನೆಂದಿರ್ಬೇಕು, ನಾಲ್ಕೈದು ತಾಸು ನೆಂದಿರ್ಬೇಕು.
ಹಾಂ ಅಕ್ಕ. ಹ್ಞೂ ಹ್ಞೂ
ಇಲ್ಲಾಂದರೆ ಬದನೆಕಾಯಿ ಬೆಂದಿರುತ್ತೆ, ಕಡಲೆಕಾಳು ಬೇಯೋದೇ ಇಲ್ಲ ನೆನೆ ಇಲ್ಲ ಅಂದರೆ.
ಹ್ಞೂ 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 ಹ್ಞೂ
ಹಾಗಾಗಿ ಕಡಲೆಕಾಳು ತುಂಬ ಚೆನ್ನಾಗಿ ನೆಂದಿರ್ಬೇಕು, ನಾಲ್ಕೈದು ತಾಸು ನೆಂದಿರ್ಬೇಕು. ಇದನ್ನು ಒಂದು ಐದು ನಿಮಿಷ ಬೇಯಲು ಬಿಡ್ತೀನಿ.
ಬೇಯೋದಕ್ಕೆ ಬಿಡ್ತೀರಾ? ಹ್ಞೂ
ಇದು ಸ್ವಲ್ಪ ಎಲ್ಲ ಬೇಯಬೇಕು.
ಹ್ಞೂ ಲೋ ಫ್ಲೇಮಿಗೆ ಇಟ್ಕೊಳ್ತೀರಾ?
ಇಲ್ಲ ಮೀಡಿಯಮಾಗೇ ಇರಲಿ, ಮೀಡಿಯಮಾಗೆ ಚೆನ್ನಾಗಿ ಬೇಯಬೇಕು ಇದು.
ಓಕೆ.
ಯಾಕಂದರೆ ಕಾಳು ಕರಿ ಕಡಲೆಕಾಳು ಬೇಯಬೇಕಲ್ವ.
ಹೌದು.
ಸ್ವಲ್ಪ ಉಪ್ಪನ್ನು ಸೇರಿಸ್ತೀನಿ ನಾನು,
ಹಾಂ ಅಕ್ಕ.
ರುಚಿಗೆ ತಕ್ಕಷ್ಟು ಉಪ್ಪು.
ಆಯ್ತಕ್ಕ.
ಇದು ಬೇಗ ಹಾಕೋದ್ರಿಂದ ಸ್ವಲ್ಪ ಬೇಗ ಬೇಯುತ್ತೆ ಉಪ್ಪು ಹಾಕೋದ್ರಿಂದ.
ಹ್ಞೂ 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 ಹ್ಞೂ
ಹಾಗಾಗಿ ಇನ್ನೊಂದು ಐದು ನಿಮಿಷ ಬೇಯಕ್ಕೆ ಬಿಡ್ಬೇಕು ಇದನ್ನು. ಇವಾಗ ಇದು ಕುದೀತಾ ಇದೆ.
ಹ್ಞೂ
ಇದಕ್ಕೆ ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ.
ಓಕೆ.
ಏನಕ್ಕಪ್ಪ ಅಂದರೆ ಗೋಧಿ ರವೆ ಬೇಯ್ಬೇಕಾರೆ ತಳ ಹತ್ತೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾನು ಇವಾಗ ಎಣ್ಣೆ ಹಾಕಿದರೆ ಅದು ತಳ ಹತ್ತೋದಿಲ್ಲ.
ಓಕೆ.
ಇವಾಗ ನಾನು
ಹ್ಞೂ
ನೆನೆ ಇಟ್ಕೊಂಡಿರಂತಹ ರವಾನ
ಹ್ಞೂ ಇದೆಷ್ಟೊತ್ತು ನೆನೆ ಇಟ್ಕೊಂಡಿದ್ರಕ್ಕ?
ಇದು ಐದರಿಂದ ಆರು ತಾಸು ನೆನೆ ಇಟ್ಕೊಂಡಿದ್ದೀನಿ ರೀ.
ಇದು ಗೋಧಿ ನುಚ್ಚು ಅಲ್ವಾ ಅಕ್ಕ? ಇದು ಗೋಧಿ ನುಚ್ಚು ಮಾರ್ಕೆಟಲ್ಲಿ ಸಿಗುತ್ತೆ.
ಹೌದು ಹೌದು ಹೌದು, ಮಾರ್ಕೆಟಲ್ಲಿ ಸಿಗುತ್ತೆ.
ಹಾಂ.
ಇದನ್ನು ತೊಗೊಂಬಂದು ನಾವು ಮಾಡೋದಿನ್ನು ಒಂದು ಮೂರು ನಾಲ್ಕು ತಾಸು ಮುಂದೆ ಇದೆ ಅಂದಾಗ ನಾವು ತಣ್ಣೀರಲ್ಲೇ ನೆನೆ ಹಾಕ್ಬೇಕು ಇದನ್ನು.
ಓಕೆ ಓಕೆ ಓಕೆ.
ನೆನೆ ಹಾಕಿದರೆ ಬೇಗ ಬೇಯುತ್ತೆ.
ಅದನ್ನೀಗ ಓಕೆ
ಅದರಲ್ಲೂ ಗೋಧಿ ಪಾಯಸ ಸ್ವಲ್ಪ ಲೇಟಾಗಿ ಬೇಯೋದು, ಹಾಗಾಗಿ ನೆನೆ ಹಾಕ್ಕೊಂಡ್ರೆ ನಮಗೆ ಸ್ವಲ್ಪ ಈಸಿ ಅನಿಸುತ್ತೆ, ಸುಲಭ ಅನಿಸುತ್ತೆ.
ಓಕೆ. ಹ್ಞೂ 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 ಗೋಧಿ ನುಚ್ಚು ನಮಗೆ ಸಿಗಲಿಲ್ಲ ಅಂತಂದರೆ ನಾವು ಗೋಧಿಯನ್ನು ಜಿನ್ನಲ್ಲಿ ನುಚ್ಚೊಡಿಸ್ಕೊಂಬರ್ಬೋದಲ್ಲ ಅಕ್ಕ?
ಹ್ಞೂ ಹೌದು ಹೌದು, ಅದು ಅದು ಡೈರೆಕ್ಟಾಗಿ ಜೀನ್ ಹೊಡ್ಸೋಕೆ ಬರಲ್ಲ. ಅದನ್ನು ಅದನ್ನು ನೆನೆ ಹಾಕಿ ಒಂದು ಸ್ವಲ್ಪ ನೀರಿನ ಅಂಶ ಇದನ್ನು ಮಾಡಿ ಅದನ್ನ ಒಣಗಿಸಿ ಹ್ಞೂ ಅದನ್ನೇ ರವೆ ಮಾಡಿಸ್ಬೇಕು.
ಹ್ಞೂ ಹ್ಞೂ ಓಕೆ. ನೆನೆ ಹಾಕಿ ಒಣಗಿಸಿ. ಓಕೆ.
ಆವಾಗಿನ ಕಾಲದಲ್ಲೆಲ್ಲ ಒನಕೆಯಲ್ಲಿ ಕುಟ್ತಾಯಿದ್ರು.
ಹ್ಞೂ ಹಿಂದಿನ ಕಾಲದಲ್ಲೆಲ್ಲ.
ಕು ಹಿಂದಿನ ಕಾಲದಲ್ಲಿ ಕುಟ್ಟಿದಾಗ ಅದೇನಾಗ್ತದೆ, ಮೇಗದ ಪದರೆಲ್ಲ ಹೋಗಿ ಕೆಳಗೆ ಗೋಧಿ ಇದ್ರದ್ದು ಅಂಶ ಮಾತ್ರ ಉಳ್ಕೊಳ್ಳುತ್ತಲ್ಲ, ಅದ್ರಲ್ಲಿ ಪಾಯಸ ಮಾಡ್ತಿದ್ರು.
ಹ್ಞೂ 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 ಹ್ಞೂ
ಇವಾಗೆಲ್ಲ ರೆಡಿ ಸಿಗೋದ್ರಿಂದ ನಾವು ಅಂಗಡಿಗಳಲ್ಲಿ ತಂದು ಮಾಡ್ಬೋದು.
ಹ್ಞೂ ಹ್ಞೂ
ಇದನ್ನು ಮುಚ್ಚಿಬಿಡೋಣ.
ಇವಾಗ ಪಲ್ಯ ಬೆಂದಿದೆ.
ಓಕೆ.
ಇದಕ್ಕೆ ಇವಾಗ ಒಂದು ಟೊಮೊಟೊ,
ಹ್ಞೂ ಹ್ಞೂ ಅದನ್ನು ದೊಡ್ಡದಾಗೆ ಹೆಚ್ಕೊಂಡಿದ್ದೀರ.
ಅದನ್ನು ದೊಡ್ಡದಾಗಿ ಹೆಚ್ಚಿದೆ. ಟೊಮೊಟೊ ಜಾಸ್ತಿ ಬೇಯಂಥ ಅವಶ್ಯಕತೆ ಇರಲ್ಲ, ಹಾಗಾಗಿ ಲಾಸ್ಟ್ಗೆ ಹಾಕಂದ್ರೆ ನಡೆಯುತ್ತೆ.
ಹ್ಞೂ
ಇದು ಕಲರ್ ಚೇಂಜ್ ಆಗಿದೆ ನೋಡಿ.
ಹ್ಞೂ ಹೌದು.
ಇದು ಈ ರೀತಿ ಮುಟ್ಟಿದರೆ ಈ ರೀತಿ ಇದು ಒಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಂ, ಇದು ಹಿಂಗೆ ಇದ್ದರೆ ಬೆಂದಿದೆ ಅಂತ ಅರ್ಥ.
ಓಕೆ.
ಜಾಸ್ತಿ ಬೆಂದ್ರೂ ಚೆನ್ನಾಗಿರಲ್ಲ ಟೇಸ್ಟು, ಬೇಯದೇ ಇದ್ರೂ ಚೆನ್ನಾಗಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಮೀಡಿಯಮ್ಮಾಗಿ ಬೆಂದಿರಬೇಕು.
ಓಕೆ.
ಇವಾಗ ಒಂದು ಚಿಟಿಕೆಯಷ್ಟು ಅರಿಶಿನ, ಮನೇಲಿ ಮಾಡುವಂತಹ ಸಾಂಬಾರು ಪುಡಿ,
ಓಕೆ. ಅದನ್ನೆಷ್ಟು ಹಾಕ್ಕೊಳ್ತೀರಕ್ಕ?
ಇದು ಹಾಫ್ ಹಾಫ್ ಅರ್ಧ ಅರ್ಧ ಚಮಚ.
ಓಕೆ. ಮುಂದೆ ಗುರಳ್ಳು ಪುಡಿ ಮಾಡಿಟ್ಕೊಂಡಿದ್ದೀರಾ.
ಹಾಂ ಹೌದು.
ಗುರೆಳ್ಳು ಅಥವಾ ಬೆಂಗಳೂರು ಭಾಗದಲ್ಲಿ ಹುಚ್ಚೆಳ್ಳು ಅಂತಾರೆ ಅದನ್ನು.
ಹೌದ್ರಾ? ಇದು ನಮ್ಮ ಕಡೆಲ್ಲ ಗುರಾಳು ಅಂತ ನಾವು ನಾವು ಪ್ರತಿಯೊಂದು ಪಲ್ಯಕ್ಕೂ ಇದನ್ನು ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ
ನಾವು ಕೊಬ್ಬರಿನ ಜಾಸ್ತಿ ಯೂಸ್ ಮಾಡಲ್ಲ, ನಾವು ಇದನ್ನು ಜಾಸ್ತಿ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇದನ್ನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕಬೇಕು. ಸ್ವಲ್ಪ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಓ, ಜಾಸ್ತಿನೇ.
ಇವಾಗ ಇದಕ್ಕೆ ಸ್ವಲ್ಪ ನೀರು, ಸ್ವಲ್ಪನೇ ಬೇಯೋದಕ್ಕೋಸ್ಕರ.
ಹ್ಞೂ ಹ್ಞೂ
ಇದು ಜೋಳದ ಹಿಟ್ಟು. ನಾವು ಇದಕ್ಕೆ ಕೊಬ್ಬರಿಯನ್ನು ಯೂಸ್ ಮಾಡೋದಿಲ್ಲ, ಹಾಗಾಗಿ ನಾವು ಕಾಳು ಹಾಕಿರೋದ್ರಿಂದ ಅದು ಕಾಳು ಕಾಳು ಅನಿಸುತ್ತೆ.
ಹ್ಞೂ ಹ್ಞೂ ಓಕೆ.
ನಾವು ಈ ಜೋಳದ ಹಿಟ್ಟು ಹಾಕೋದ್ರಿಂದ ಪಲ್ಯ ಚೆನ್ನಾಗಿ ಕೈ ಸಿಗುತ್ತೆ ತಿನ್ನೋಕ್ಕೆ.
ಹ್ಞೂ ಸೊ ಒಂಥರ ಗಟ್ಟಿ ಕನ್ಸಿಸ್ಟೆನ್ಸಿ ಬರುತ್ತಲ್ಲಕ್ಕ?
ಹಾಂ ಹಾಂ ಹೌದು.
ಅದ್ರ ಜೊತೆ ಇರುವಂಥ ರಸ ತಿಕ್ಕಾಗಿ ಬರುತ್ತೆ.
ಹಾಂ, ತಿಕ್ಕಾಗಿ ಬರುತ್ತೆ.
ಕೆಲವರು ಕಡಲೆಬೇಳೆ ಹಿಟ್ಟನ್ನು ಹಾಕ್ಕೊಳ್ತಾರೆ ಕನ್ಸಿಸ್ಟೆನ್ಸಿ ಬರಲಿ ಅಂತ.
ಹೌದು ಹೌದು. ಹ್ಞೂ, ಒಬ್ರು ಇದಕ್ಕೆ ಕಾಯಿ ತುರಿನೂ ಹಾಕ್ತಾರೆ, ಕಾಯಿ ತುರಿ ಮಿಕ್ಸಿ ಮಾಡಿ ಹಾಕ್ತಾರೆ. ಬಟ್ ನಾವು ಅದನ್ನ ಹಾಕಲ್ಲ, ನಾವು ಜೋಳದ ಹಿಟ್ಟನ್ನು ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಒಂದು ಟೀ ಸ್ಪೂನಷ್ಟು ಹಾಕೊಂಡ್ರಿ ಅಲ್ವಾ ಅಕ್ಕ ಜೋಳ ಜೋಳದ ಹಿಟ್ಟು?
ಹೌದು ಹೌದು. ಹಾಂ, ಕೊತ್ತಂಬರಿ ಸಣ್ಣದಾಗಿ ಹೆಚ್ಕೊಂಡಿರೋಂಥ ಕೊತ್ತಂಬರಿನ ಹಾಕ್ತಾಯಿದ್ದೀವಿ.
ಹ್ಞೂ
ಇವಾಗ ಇದು ಮುಳ್ಗಾಯಿ ಪಲ್ಯ ರೆಡಿ ಆಯಿತು.
ಹ್ಞೂ
ಇದನ್ನು ಮುಚ್ಚಿಬಿಡಬೇಕು. ಮುಚ್ಚಿ ಆಫ್ ಮಾಡಿಬಿಡ್ತೀನಿ.
ಓಕೆ
ಇದು ಇನ್ನೂ ಬೇಯಬೇಕಿದು, ಇನ್ನೂ ಜಾಸ್ತಿ ಹೊತ್ತು, ಇನ್ನೂ ಒಂದು.
ಓಕೆ. ಚೆನ್ನಾಗಿ ಕುದೀತಾ ಇದೆ.
ಹೌದು, ಇದೇ ರೀತಿಯಲ್ಲೇ ಕುದಿ ಕೊನೆಯವರೆಗೂ ಇದೇ ರೀತಿಯಲ್ಲೇ ಇರಬೇಕು ಗೋಧಿ ಪಾಯಸ ಮಾಡುವಾಗ.
ಹ್ಞೂ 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 ಹ್ಞೂ
ನೋಡಿರಿ, ಇಲ್ಲಿ ರವೆ ರವೆ ಹಂಗಿದೆಯಲ್ಲ, ಇದು ಬೆಂದ ನಂತರ ಫುಲ್ ಇದಾಗುತ್ತೆ, ಮೆತ್ತಗಾಗುತ್ತೆ.
ಹೌದು. ಹ್ಞೂ ಹ್ಞೂ ಮೆತ್ತಗಾಗತ್ತಾ? ಮುಂದೆ ಅಕ್ಕ ನೀವಿಲ್ಲಿ ಒಣಕೊಬ್ಬರಿ ತೊಗೊಂಡು ಅದನ್ನು ಸಣ್ಣದಾಗಿ ತುಂಡು ಮಾಡ್ಕೊಂಡಿದ್ದೀರಾ.
ಹೌದು ಹೌದು, ನೂರು ಗ್ರಾಮ್ ಅಷ್ಟಿದೆ.
ಇದೆಷ್ಟು ಒಂದು ನೂರು ಗ್ರಾಮ್ನಷ್ಟು ಇದೆಯಾ ಅಕ್ಕ?
ಹಾಂ ಹೌದು, ಏಲಕ್ಕಿನ ತೊಗೊಂಡಿದ್ದೀನಿ.
ಜೊತೆಗೆ ಒಂದು ಏಳೆಂಟು ಏಲಕ್ಕಿನ ತೊಗೊಂಡಿದ್ದೀರಾ. ಸೊ ಇದೆರಡನ್ನೂ ರುಬ್ಕೊಳ್ತೀರಾ ಈಗ?
ಹಾಂ, ಇವಾಗ ನಾನು ಇವನ್ನೆರಡನ್ನು ರುಬ್ಕೊಳ್ತೀನಿ.
ಹ್ಞೂ ಓಕೆ.
ಇದನ್ನು ಆಗಿಂದಾಗೆ ತೆಗೆದು ಈ ಥರ ಕೈ ಆಡ್ತಿರ್ಬೇಕು. ಇದು ತಳ ಹತ್ತ ಅಂತ ಚಾನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಈ ರೀತಿ ಚಮಚ ತಳ ಮುಟ್ಟಬೇಕು, ಆ ರೀತಿ ಒತ್ತಿ ಕೈ ಆಡ್ಬೇಕು.
ಹ್ಞೂ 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 ತಳ ಹಿಡಿಯೋಕೆ ಬಿಡಬಾರ್ದಲ್ಲ ಅಕ್ಕ?
ಅಕಸ್ ಹಾಂ, ತಳ ಹಿಡಿಯಕ್ಕೆ ಬಿಡಬಾರ್ದು.
ಇವಾಗ ನಾನು ನುಚ್ಚನ್ನು ಹಾಕಿ ಹದಿನೈದು ನಿಮಿಷ ಆಯ್ತು ಇದಕ್ಕೆ.
ಹ್ಞೂ ಹ್ಞೂ
ಈ ನುಚ್ಚು ಇನ್ನು ನೋಡಿ ಇನ್ನು ಬೇಯ್ಬೇಕು, ಇನ್ನೊಂದು ಹತ್ತು ನಿಮಿಷ ಬೇಯ್ಬೇಕಿದು.
ಓಕೆ. ಈ ಥರ ಹಿಸುಕ್ ನೋಡಿದಾಗ ಕೈಗೆ ಹತ್ಬೇಕಾ ಅದು?
ಈಚೆಗೆ ನೋಡಿದಾಗ ಇದು ಹಿಂಗೆ ಕೈಗೆ ಪೂರ್ತಿ ಕೈಗೆ ಹತ್ತಬೇಕು, ಹಂಗಿದ್ರೆ ಮಾತ್ರ ಅದು ಬೆಂದತಿ ಅಂತ.
ಹ್ಞೂ ಹ್ಞೂ ಓಕೆ ಓಕೆ
ಇಲ್ಲಾಂದ್ರೆ ಅದಿನ್ನೂ ಬೆಂದಿಲ್ಲ, ಇನ್ನೂ ಸ್ವಲ್ಪ ಬೇಯ್ಬೇಕು, ಇನ್ನೊಂದು ಹತ್ತು ನಿಮಿಷ ಬೇಯಕ್ಕೆ ಬಿಡೋಣ ಇದನ್ನ.
ಓಕೆ.
ಇದನ್ನ ಹೌದು ಹೌದು, ಭಾಳ ನಿಧಾನ ಇದು.
ನಿಧಾನ ಅಲ್ವಾ ಅಕ್ಕ ಇದು ಬೇಯೋದು? ತುಂಬ ನಿಧಾನ. ಹ್ಞೂ
ಇದು ನಮ್ಮ ಕಡೆ ಎಲ್ಲ ಇದು ಒಂಥರ ಸ್ಪೆಷಲ್ ಅಡುಗೆ.
ಹ್ಞೂ
ಇದು ಯಾವುದೇ ಸಣ್ಣ ಪುಟ್ಟ ಕಾರ್ಯಕ್ರಮಗಳಾಗಲಿ, ಆಮೇಲೆ ನಮ್ಮ ಕಡೆ ದೇವಸ್ಥಾನಗಳಲ್ಲೆಲ್ಲ ಪ್ರಸಾದ ಇದೆ.
ಹ್ಞೂ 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 ಹ್ಞೂ
ಒಂದು ರೀತಿಯಲ್ಲಿ ಹೇಳ್ಬೇಕಂದ್ರೆ ದೇವರಿಗೂ ಇಷ್ಟವಾದ ಅಡುಗೆ ಇದು.
ಓಕೆ.
ಹಾಂ,
ಗೋಧಿ ಹುಗ್ಗಿ ಅಂತಂದರೆ ಎಲ್ರಿಗೂ ಇಷ್ಟ.
ಇಷ್ಟ.
ಹ್ಞೂ
ನಮ್ಮ ಕಡೆ ಎಲ್ಲ ದೇವಸ್ಥಾನಗಳಲ್ಲಿ ನಾವು ಹೋದ್ವಿ ಅಂದರೆ ಪ್ರಸಾದ ಇದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಗೋಧಿ ಪಾಯಸ, ಮುಳ್ಗಾಯಿ ಪಲ್ಯ, ಅನ್ನ ಸಾಂಬಾರು. ಒಣ ಕೊಬ್ಬರಿ ಮತ್ತು ಏಲಕ್ಕಿನ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಎರಡು ಮೂರು ಸ್ಪೂನಷ್ಟು ನೀರು ಹಾಕ್ಕೊಂಡು ಈ ರೀತಿ ರುಬ್ಕೊಂಡಿದ್ದೀನಿ.
ಹೆಚ್ಚು ಕಡಿಮೆ ಒಂದು ಅರ್ಧ ಗಂಟೆನೇ ತಗೊಳುತ್ತಲ್ವಾ ಅಕ್ಕ ಗೋಧಿ ನುಚ್ಚು ಬೇಯೋದಕ್ಕೆ?
ಹಾಂ ಹೌದು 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 ಬೇಯೋದಕ್ಕೆ ನುಚ್ಚು ಸರಿಗೆ ಬೇಯಲಿಲ್ಲ ಅಂದರೆ ಬಾಯಲ್ಲೆಲ್ಲ ಒಂಥರ ಕಚ ಕಚ ಅನ್ನುತ್ತೆ.
ಹ್ಞೂ
ತಳ ಬೇಯ್ತಾ ಬೇಯ್ತಾ ಬಂದಂಗೆಲ್ಲ ತಳ ಹಿಡಿಯೋದು ಸಾಧ್ಯತೆ ಇರುತ್ತೆ.
ಹ್ಞೂ ಸಾಧ್ಯತೆ ಹೆಚ್ಚಿರುತ್ತೆ. ಹ್ಞೂ
ಹಾಗಾಗಿ ಅದು ಬೆಂದಂಗೆಲ್ಲ ಸ್ವಲ್ಪ ಕೈ ಆಡಿಸ್ತಾನೆ ಇರ್ಬೇಕು ಇದನ್ನು.
ಹ್ಞೂ ಹ್ಞೂ ಹ್ಞೂ
ಫಸ್ಟಿಗೆ ಇಟ್ಟಾಗೆಲ್ಲ ಸ್ವಲ್ಪ ಇದು ಮಾಡ್ಬೋದು, ಆಮೇಲೆ ಅದು ಪಾಯಸ ಬೆಂದ್ಕಂತ ಬಂದು ಬಂದಂಗೆಲ್ಲ ನಾವು ಕೈ ಆಡ್ಸೋದನ್ನು ಜಾಸ್ತಿ ಮಾಡಬೇಕು.
ಹ್ಞೂ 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 ಕುಕ್ಕರ್ನಲ್ಲೆಲ್ಲ ವಿಸಿಲ್ ಹೊಡ್ಸ್ಕೊಳಕ್ಕಾಗಲ್ವಾ ಅಕ್ಕ ಇದನ್ನು?
ಹಾಂ ಬರುತ್ತೆ. ಕುಕ್ಕರಲ್ಲಿ ಒಂದು ಐದರಿಂದ ಆರು ವಿಸಿಲ್ ಹಾಕ್ಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಕಿ ತೆಗೆದ ನಂತರ ಅದನ್ನು ನಾವು ಹಂಗೆ ಬಿಡೋಂಗಿಲ್ಲ, ಕಡೆಗೆ ತೆಗೆದು ಅದನ್ನು ಸ್ವಲ್ಪ ಬಿಸಿ ನೀರಲ್ಲಿ ಕೈ ಆಡಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ಗಂಟು ಗಂಟು ಗಂಟಾಗ್ಬಿಡುತ್ತೆ ಅದು.
ಓಹೋ.
ಆಮೇಲೆ ನಾವು ತಣ್ಣಗಾದ್ಮೇಲೆ ಏನಾದರೂ ಮಾಡೋಕ್ಕೋದ್ರೆ ಅದು ಗಂಟು ಒಡೆಯೋದೇ ಇಲ್ಲ, ಹಾಗಾಗೆ ಗಂಟಾಗಿ ಉಳಿಯುತ್ತೆ ಕುಕ್ಕರಲ್ಲಿ ಮಾಡಿದರೆ.
ಹ್ಞೂ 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 ಅದಕ್ಕೆ ಈ ಥರ ಮಾಡ್ಕೊಳ್ಳೋದೇ ಸೂಕ್ತ ಅಲ್ವಕ್ಕ?
ಇದು ಇದು ಈ ಥರ ಮಾಡ್ಕೊಳೋದು ಬೆಸ್ಟು. ಆಮೇಲೆ ಚೆನ್ನಾಗಿ ಬೇಯುತ್ತೆ ಈ ಥರ ಮಾಡ್ಕೊಳೋದ್ರಿಂದ. ಈ ಓಪನ್ ಆಗಿಟ್ಟು ಬೇಯಿಸಿದ್ರೆ ನೀರು ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ
ಹ್ಞೂ ಹ್ಞೂ
ನೋಡಿ. ಈ ರೀತಿ ನುಚ್ಚು ಚೆನ್ನಾಗಿ ಬೆಂದರೆ ಮಂದಗಾಗುತ್ತೆ.
ಹ್ಞೂ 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 ಓಕೆ
ಹಾಂ ನೋಡಿ ಇವಾಗ ನೋಡಿ ಈಗ ಬೆಂದಿದೆ ಇದು, ಹೌದಾ?
ಓಕೆ. ಹಿಸ್ಕಿದ್ರೆ ಚೆನ್ನಾಗಿ ಹೊಡಿಬೇಕಲ್ಲಕ್ಕ?
ಹಾಂ ಅದೇ ನೋಡ್ರಿ ಇಲ್ಲಿ ಹಿಚ್ಕಿದ್ರೆ ಅದು ಚೆನ್ನಾಗಿ ಕೈಗೆ ಬೆರಳಿಗೆ ಅಂಟಬೇಕು.
ಹಾಂ ಹ್ಞೂ
ಅದ ನೋಡಿರಿ, ಈ ರೀತಿ ಆದರೆ ಅದು ಬೆಂದಿದೆ ಅಂತ ಅರ್ಥ.
ಹ್ಞೂ ಹೌದು. ಹ್ಞೂ ಓಕೆ.
ನಾನು ಇನ್ನೂರ ಐವತ್ತು ಗ್ರಾಮ್ ನುಚ್ಚು ತೊಗೊಂಡಿದ್ದೆ.
ಹ್ಞೂ ಹ್ಞೂ
ಇದಕ್ಕೆ ನಾನು ಬೆಲ್ಲನ ಅದ್ರ ಎರಡರಷ್ಟು ಅಂದರೆ ಐನೂರು ಗ್ರಾಮ್ ಬೆಲ್ಲ ತೊಗೊಂಡಿದ್ದೀನಿ ಇವಾಗ.
ಹ್ಞೂ ಹೌದ್ರಾ? ಓಕೆ.
ಎರಡು ಕುಡಿಕೆ ಬೆಲ್ಲ
ಹ್ಞೂ ಹ್ಞೂ ಅದನ್ನು ಸಣ್ಣದಾಗಿ ಪುಡಿ ಮಾಡ್ಕೊಂಡಿದ್ದೀರ?
ಹಾಂ ಪುಡಿ ಮಾಡ್ಕೊಂಡಿರ್ಬೇಕು, ಯಾಕಂದರೆ ಇದರಲ್ಲಿ ಕರಗಬೇಕಲ್ವಾ.
ಓಕೆ. ಹ್ಞೂ
ಜ ಇದು ದೊಡ್ಡ ಉಂಡೆ ಆಯಿತು ಅಂದರೆ ಬೆಲ್ಲ ಕರಗೋದಿಲ್ಲ, ತಳ ಹಿಡಿಯುತ್ತೆ ಪಾಯಸ.
ಹೌದು.
ಹಾಗಾಗಿ ಸಣ್ಣದಾಗಿ ಹೆಚ್ಚಿ ಇದನ್ನು ಕುಟ್ಕೊಂಡ್ರೆ ಚೆನ್ನಾಗಿ ರಾಸಾಗುತ್ತೆ ಪಾಯಸದಲ್ಲಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಇವಾಗ ಇದನ್ನ ಹಾಕ್ಬಿಡೋಣ.
ಹ್ಞೂ ಹ್ಞೂ
ಪಾಯಸಕ್ಕೆ ಅದರಲ್ಲೂ ಎಕ್ಸ್ಪೆಷಲಿ ಗೋಧಿ ಪಾಯಸಕ್ಕೆ ಬೆಲ್ಲ ಭಾಳ ಇರಬೇಕು, ಅದು ಟೇಸ್ಟ್.
ಹ್ಞೂ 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 ಹ್ಞೂ
ಆಮೇಲೆ ಒಂದಿನ ಬಿಟ್ಟು ಇನ್ನೊಂದು ದಿನನೂ ತಿನ್ಬೋದು ಪಾಯಸನ, ಏನೂ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಸ್ವಲ್ಪ ಜ ಬೆಲ್ಲ ಜಾಸ್ತಿ ಇರಬೇಕು, ಇತ್ತಂದ್ರೆ ಮಾತ್ರ ತಿನ್ನೋಕೆ ಸಾಧ್ಯ, ಇಲ್ಲಾಂದರೆ ಹಾಂ ಪಾಯಸ ಸಾಯಂಕಾಲ ಅನ್ನೋತ್ತಿಗೆ ಕೆಟ್ಟಬಿಡುತ್ತೆ ಬೆಲ್ಲ ಕಮ್ಮಿ ಆದರೆ.
ಹ್ಞೂ ತಡೀತತ್ತಲ್ಲಕ್ಕ ಗೋಧಿ ಹುಗ್ಗಿ. ಹ್ಞೂ ಹ್ಞೂ ಹ್ಞೂ
ಬೆಲ್ಲ ಜಾಸ್ತಿ ಇದ್ದಷ್ಟು ಚೆನ್ನಾಗಿರುತ್ತೆ, ಇದು ಟೇಸ್ಟು ಚೆನ್ನಾಗಿರುತ್ತೆ, ಹಿಟ್ಟು ಉಣ್ಣೋಕ್ಕೂ ರುಚಿಯಾಗಿರುತ್ತೆ.
ಹ್ಞೂ ರುಚಿಯಾಗಿರುತ್ತೆ. ಆಮೇಲೆ ಈ ಗೋಧಿ ಹುಗ್ಗಿದು ಏನು ಮಜಾ ಅಂದರೆ, ಇವತ್ತು ಬಿಸಿ ಬಿಸಿಯಾಗಿ ಉಂಡ್ರೆ ಒಂಥರ, ಆರಿದ ಮೇಲೆ ಉಂಡ್ರೆ ಊಟ ಮಾಡಿದ್ರೆ ಒಂಥರ, ಮತ್ತೆ ಮಾರನೇ ದಿವಸ ಬಿಸಿ ಮಾಡ್ಕೊಂಡು ಊಟ ಮಾಡಿದಾಗ ಅದೊಂಥರ, ಬೇಯ್ತಾ ಬೇಯ್ತಾ ರುಚಿ ಹೆಚ್ಚಾಗ್ತಾ ಹೋಗುತ್ತಿದು.
ಹ್ಞೂ ಹೌದು, ಅದು ಒಂಥರ. ಹೌದು ಹೌದು ಹ್ಞೂ ಅದು ಒಂಥರ ಚೆನ್ನಾಗಿದೆ. ಹೌದು. ಇವಾಗ ನಾನು ಬೆಲ್ಲ ಹಾಕಿ ಚೆನ್ನಾಗಿ ಕೈ ಆಡ್ತಾ ಇದ್ದೀನಿ ಇವಾಗ.
ಓಕೆ, ಈಗ ಬೆಲ್ಲ ಪೂರ್ತಿ ಕರಗಬೇಕಾಕ?
ಹಾಂ, ಪೂರ್ತಿ ಕರಗಬೇಕು. ಇದನ್ನು ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು.
ಹ್ಞೂ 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 ಹ್ಞೂ
ಬೆಲ್ಲನೂ ತಳ ಹಿಡಿಯೋಂಥ ಇದು ಇರುತ್ತೆ, ಸಾಧ್ಯತೆ ಇರುತ್ತೆ.
ಸಾಧ್ಯತೆ ಇರುತ್ತೆ.
ಹಾಗಾಗಿ ನುಚ್ಚಿನ ಜೊತೆಗೆ ಚೆನ್ನಾಗಿ ಬೆರಿಬೇಕಂದ್ರೆ ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು. ಆಮೇಲೆ ಉರಿನ ಸಣ್ಣ ಮಾಡ್ಕೋಬೇಕು. ನಾನು ಇವಾಗ ಇಲ್ಲಿವರೆಗೂ ನಾನು ಜೋರಾಗಿ ಉರಿ ಇಟ್ಟಿದ್ದೆ, ಇನ್ಮೇಲೆ ನಾನು ಬೆಲ್ಲ ಹಾಕಿದ್ನಲ್ಲ ಸ್ವಲ್ಪ ಕಮ್ಮಿಯಲ್ಲಿ ಕಮ್ಮಿ ಉರಿಯಲ್ಲಿ ನಾನು ಕೈ ಆಡ್ತಿದ್ದೇನೆ.
ಓಕೆ. ಹ್ಞೂ ಓಕೆ. ಹ್ಞೂ ಹ್ಞೂ
ಚೆನ್ನಾಗಿ ಬೆಲ್ಲ ಇದಾಗಬೇಕು, ಇದರಲ್ಲಿ
ಹ್ಞೂ ಹ್ಞೂ ಬೆಲ್ಲ ಚೆನ್ನಾಗಿ ಕರಗಬೇಕು.
ಕರಗಬೇಕು.
ಓಕೆ.
ನುಚ್ಚಿಗೆ ಚೆನ್ನಾಗಿ ಹಿಡಿಬೇಕಲ್ಲ ಬೆಲ್ಲ, ಹಾಗಾಗಿ ಒಂದು ಐದು ನಿಮಿಷ ಮುಚ್ತಾ ಇದ್ದೀನಿ ಇದನ್ನು.
ಹಾಂ, ಓಕೆ. ನಿಮಗೆ ಯಾರಕ್ಕ ಈ ಗೋಧಿ ಹುಗ್ಗಿನ ಹೇಳ್ಕೊಟ್ಟಿದ್ದು?
ನಾನು ನಮ್ಮ ಮನೆಯಲ್ಲಿ ಇಲ್ಲಿ ಬಂದಮೇಲೆ, ಅಂದರೆ ನನ್ನ ಗಂಡನ ಮನೇಲಿ ನಾನು ಕಲ್ತಿರೋದು ಇದನ್ನು ಪಾಯಸ ಮಾಡೋದನ್ನು.
ಓಕೆ.
ನಮ್ಮ ಮನೇಲೆಲ್ಲರಿಗೂ ಭಾಳ ಇಷ್ಟ ಇದು ಪಾಯಸ.
ಹ್ಞೂ ಹ್ಞೂ
ಹಾಗಾಗಿ ನಾನು ಇಲ್ಲಿ ಬಂದಮೇಲೆ ನನ್ನ ಗಂಡನ ಮನೇಲಿ ನಾನು ಕಲ್ತಿರೋದು, ನಮ್ಮ ಅತ್ತೆ ನೋಡಿ ಕಲ್ತಿರೋದು.
ಓಕೆ, ನಿಮ್ಮ ಅತ್ತೆ ಹೆಸರನ್ನ ಒಮ್ಮೆ ಹೇಳಿಬಿಡಿ ಅಕ್ಕ.
ಶಾರದಮ್ಮ.
ಓಕೆ, ಶಾರದಮ್ಮನವರಿಂದ ಇದನ್ನು ತಾವು ಕಲ್ತಿದ್ದು.
ಹೌದು ಹೌದು ಹ್ಞೂ ಹೌದು.
ಹ್ಞೂ ಹ್ಞೂ ಈಗ ನೋಡಿ, ಮಂದಗತಿಯ ಉರಿಯಲ್ಲಿ ಎಷ್ಟು ಚೆನ್ನಾಗಿ ನಿಧಾನಕ್ಕೆ ಕುದೀತಾ ಇದೆ ಗೋಧಿ ಹುಗ್ಗಿ.
ಪಾಯಸಕ್ಕೆ ಬೆಲ್ಲ ಹಾಕಿದ್ವಲ್ಲ, ಇವಾಗ ಪೂರ್ತಿ ನೋಡಿ ಯಾವ ರೀತಿ ಬಂದಿದೆ.
ಹ್ಞೂ ಹ್ಞೂ
ಆ ನುಚ್ಚು ದಪ್ಪನ ಕಾಣ್ತಾ ಇದೆ ನೋಡಿ, ಹೊಂದ್ಕೊಂಡೈತಿ ಇವಾಗ.
ಹ್ಞೂ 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 ಬೆಲ್ಲದ ಪಾಕದಲ್ಲಿ ಮಿಂದೆದ್ದಿದೆ ಅಂತ ಹೇಳ್ಬೋದಲ್ಲಕ್ಕ ನುಚ್ಚು.
ಹ್ಞೂ ಹೌದೌದು ಹೌದು. ಇವಾಗ ನಾನು ರುಬ್ಕೊಂಡಿದ್ನಲ್ಲ, ಹಾಂ ರುಬ್ಕೊ ರುಬ್ಕೊಂಡಿದ್ದೆ, ಅದನ್ನ ಇವಾಗ ಇದಕ್ಕೆ ಪಾಯಸಕ್ಕೆ ಸೇರಿಸ್ತಾ ಇದ್ದೀನಿ.
ಹ್ಞೂ ಕೊಬ್ಬರಿ ಹಾಗೆ ಏಲಕ್ಕಿನ ಸ್ವಲ್ಪ ನೀರಾಕಿ ರುಬ್ಕೊಂಡಿದ್ರಿ. ಹ್ಞೂ ಬೆಲ್ಲ ಕೊಬ್ಬರಿ ಇದು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿರುತ್ತೆ.
ಜೊತೆಗೆ ಏಲಕ್ಕಿಯ ಘಮ ಸೇರಿಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ, ರುಚಿಯಾಗಿರುತ್ತೆ ಹುಗ್ಗಿ.
ಆಮೇಲೆ ಹ್ಞೂ ಚೆನ್ನಾಗಿ ಅನಿಸುತ್ತೆ. ಹೌದು. ಇವಾಗ ಕೊಬ್ಬರಿದ್ದ ರುಬ್ಬಿರೋದನ್ನು ಹಾಕಿದೆ ನಾನು.
ಹಾಂ ಅಕ್ಕ. ಹ್ಞೂ
ಇದೊಂದು ಐದು ನಿಮಿಷ ಸಣ್ಣ ಉರಿಯಲ್ಲಿ ಬೇಯಕ್ಕೆ ಬಿಡಬೇಕು.
ಹ್ಞೂ
ಈಗ ಬೆಂದಿದೆ.
ಹಾಂ ಅಕ್ಕ.
ಇವಾಗ ನಾನು ಒಣ ಶುಂಠಿ ಪುಡಿ, ಹೌದು ಹಾಂ ಒಣ ಶುಂಠಿ ಪುಡಿನ ಒಂದು ಟೀ ಸ್ಪೂನಷ್ಟು ಹಾಂ ಅಷ್ಟು ಹಾಕಬೇಕು ನೋಡಿ.
ಹ್ಞೂ ಓ, ಒಣ ಶುಂಠಿ ಪುಡಿನಾ ಇದು? ಓಕೆ. ಹ್ಞೂ ಓಕೆ ಓಕೆ.
ಹ್ಞೂ ಇದನ್ನು ಚೆನ್ನಾಗಿ ಕೈ ಇಡ್ಬೇಕು ಇದನ್ನ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಇನ್ನೊಂದು ಏನಪ್ಪ ಅಂದರೆ, ಬೇಕಾದವರು ಉತ್ತುತ್ತಿನೂ ಹಾಕ್ತಾರೆ.
ಹ್ಞೂ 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 ಹ್ಞೂ
ಉತ್ತುತ್ತಿನೂ ಸಣ್ಣದಾಗಿ ಹೆಚ್ಚಿ
ಓಕೆ
ಪಾಯಸದಲ್ಲಿ ಹಾಕ್ತಾರೆ. ನಮ್ಮ ಸೈಡೆಲ್ಲ ಹಾಕ್ತಾರೆ, ಬಟ್ ನಾವು ಅದನ್ನು ಹಾಕಲ್ಲ ಆ ರೀತಿ.
ಓಕೆ ಹ್ಞೂ ಹ್ಞೂ
ಆಮೇಲೆ ಇದಕ್ಕೆ ಗಸಗಸೆ ಒಂದು ಟೀ ಸ್ಪೂನಷ್ಟು ಗಸಗಸೆ.
ಓಹೋ. ಓಕೆ
ಹ್ಞೂ ಇದನ್ನ ಚೆನ್ನಾಗಿ ಕೈ ಇಡಬೇಕು.
ಓಕೆ ಕೈ ಆಡ್ಬೇಕ್ರಾ? ಹ್ಞೂ
ಇವಾಗ ಇದನ್ನ ಆಫ್ ಮಾಡಿಬಿಡ್ತೀನಿ. ಆಫ್ ಮಾಡಿ ಇದನ್ನ ಮುಚ್ಚಿಬಿಡ್ತೀನಿ. ಈ ಕಡೆ ನಾನು ಡ್ರೈ ಫ್ರೂಟ್ಸ್ನ ಕರ್ಕೊಳಕ್ಕೆ ವ್ಯವಸ್ಥೆ ಮಾಡ್ಕೊತೀನಿ. ಇವಾಗ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ ಬಿಸಿ ಮಾಡ್ಕೊತಿದ್ದೀನಿ ನೋಡಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಒಂದು ಟೀ ಸ್ಪೂನಷ್ಟು ತುಪ್ಪ.
ಓಕೆ.
ಇದಕ್ಕೆ ಗೋಡಂಬಿ, ದ್ರಾಕ್ಷಿ, ನಿಮ್ಮ ಮನೇಲಿ ಏನು ಸಿಗುತ್ತೋ ಇರುತ್ತೋ ಅದನ್ನೇ ಹಾಕಿ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಅದೇ ಬೇಕು ಅಂತ ಏನಿಲ್ಲ.
ಓಕೆ. ನೀವು ಗೋಡಂಬಿ ಮತ್ತು ಪಿಸ್ತಾ.
ನಮ್ಮ ಮನೆಯಲ್ಲಿ ಗೋಡಂಬಿ ಇತ್ತು, ಪಿಸ್ತಾ, ಅದನ್ನು ಹಾಕಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ, ಹುರ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ
ಈಗ ಇದನ್ನ ಆಫ್ ಮಾಡಿಬಿಡ್ತೀನಿ.
ಓಕೆ. ಚೂರು ಲೈಟಾಗಿ ಫ್ರೈ ಆದರೆ ಸಾಕು.
ಲೈಟಾಗಿ ಕೆಂಪು ಹತ್ಬೇಕು, ಸ್ವಲ್ಪ ಸ್ವಲ್ಪ ಕೆಂಪು ಹತ್ತಿತ್ತಿದು ಸಾಕಿಷ್ಟು.
ಹ್ಞೂ ಹೌದು. ಹ್ಞೂ ಹ್ಞೂ
ಇವಾಗ ಇದನ್ನು ನಾನು ತೆಗೆದು ಈ ಪಾಯಸಕ್ಕೆ ಹಾಕ್ತೇನೆ.
ಹ್ಞೂ
ಹ್ಞೂ
ಓಕೆ.
ಇವಾಗ ಇದನ್ನು ನೀಟಾಗಿ ಕಾಯಿ ಆಡ್ತಾಯಿದೆ.
ಹ್ಞೂ ಕೈ ಆಡಿಸ್ತೀರ. ಸೊ ಇಷ್ಟಾಯಿತು ಅಂತಂದರೆ ಗೋಧಿ ಹುಗ್ಗಿ ರೆಡಿ.
ಹ್ಞೂ ರೆಡಿ
ಹ್ಞೂ ಅಪ್ಪಟ ಗ್ರಾಮೀಣ ಶೈಲಿಯ ಗೋಧಿ ಹುಗ್ಗಿ.
ಗೋಧಿ ಹುಗ್ಗಿ
ಮಧ್ಯ ಹಾಗೂ ಉತ್ತರ ಕರ್ನಾಟಕದಲ್ಲಿ ಜನ ಇದನ್ನ ಇಷ್ಟಪಟ್ಟು ಮಾಡ್ಕೊಳ್ತಾರೆ.
ನೋಡಿ. ಇಷ್ಟಪ್ಪ. ಹೌದು ಹೌದು.
ಹುಗ್ಗಿ ಇಲ್ಲದೆ ಹಬ್ಬ ಇಲ್ಲ ಅನ್ನೋ ಮಾತೇ ಇದೆ.
ಇಲ್ಲ, ಹೌದು.
ಒಬ್ಬಟ್ಟು ಮತ್ತು ಬೇರೆ ಸಿಹಿ ತಿನಿಸುಗಳು ಇರುತ್ತೋ ಇಲ್ವೋ ಗೊತ್ತಿಲ್ಲ, ಹುಗ್ಗಿ ಇರಲೇಬೇಕು.
ಗೋಧಿ ಹುಗ್ಗಿ ಮಾತ್ರ ಎಲ್ಲ ಫಂಕ್ಷನಲ್ಲೂ ಇರಲೇಬೇಕು.
ಹ್ಞೂ ಅದರಲ್ಲೂ ವಿಶೇಷವಾಗಿ ದೇವಸ್ಥಾನದ ಸಮಾರಂಭಗಳಲ್ಲಿ, ಜಾತ್ರೆಗಳಲ್ಲಿ ಹುಗ್ಗಿ ಇರಲೇಬೇಕು.
ಹೌದು ಹೌದು. ಹ್ಞೂ
ಈಗ ತಿನ್ನೋದಕ್ಕೆ ಸಿದ್ಧವಾಗಿದೆಯಾ ಅಕ್ಕ ಇದು?
ಓ, ಸೂಪರಾಗಿದೆ.
ಬಿಸಿ ಬಿಸಿ ಹುಗ್ಗಿ ಬ್ಯಾಟಿಂಗ್ ಮಾಡ್ಬೋದು ಹಾಗಿದ್ರೆ.
ಆ ಸಂತೋಷವಾಗಿ.
ಹುಗ್ಗಿ ಸಿದ್ಧವಾಗಿದೆ, ಅದನ್ನು ಬಡಿಸ್ತಾ ಇದ್ದೀರಾ.
ಹೌದು. ಹಾಂ, ಇವಾಗ ತಟ್ಟೆಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ತುಪ್ಪ ಮತ್ತು ಹಾಲನ್ನು ಹಾಕ್ಕೊಂಡು ಉಣ್ಬೇಕು, ಭಾಳ ಚೆನ್ನಾಗಿರುತ್ತೆ.
ಹ್ಞೂ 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 ಓಕೆ.
ಇದು ರುಚಿ ಇದರಲ್ಲೇ ಇರೋದು, ಹಾಲು ತುಪ್ಪದಲ್ಲೇ.
ಹ್ಞೂ ಹ್ಞೂ ಓಕೆ.
ಇದಕ್ಕೆ ಹಾಲು ಮನೆಯಲ್ಲಿ ಇದಾಗಲಿಲ್ಲ ಅಂದ್ರೂ ಕಾಯಿ ಹಾಲು ಅಂತ ಮಾಡ್ತಾರಲ್ಲ, ಹಸಿ ಕೊಬ್ಬರಲ್ಲಿ ಹಾಲನ್ನು ಮಾಡ್ತಾರಲ್ಲ, ಆ ಹಾಲನ್ನು ಹಾಕ್ಕೋಬೋದು, ಅದು ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹೌದ್ರಾ? ಹ್ಞೂ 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 ಓಕೆ.
ಇದ್ರ ಜೊತೆಯಲ್ಲಿ ಮುಳುಗಾ ಪಲ್ಯ ರೆಡಿಯಾಗಿದೆ.
ನಮ್ಮ ಗ್ರಾಮೀಣ ಶೈಲಿಯಲ್ಲಿ ಹೆಚ್ಚಾಗಿ ಮಾಡುವಂತಹ ಗೋಧಿ ಹುಗ್ಗಿ ಹಾಗೆಯೇ ಮುಳುಗಾಯಿ ಕಡಲೆಕಾಳು ಪಲ್ಯನ ಮಾಡಿಕೊಟ್ಟಿದ್ದೀರಾ.
ಹೌದು ಹೌದು. ಹ್ಞೂ
ಸ್ವಲ್ಪ ತಿಂದ್ಬಿಟ್ಟು ಇದರ ರುಚಿಯನ್ನು ಹೇಳ್ತೀನಿ.
ಹಾಂ, ರುಚಿ ಹೇಗಿದೆ ಅಂತ ಹೇಳಿ.
ಹಾಲು ಚೆನ್ನಾಗಿ ಹಾಲು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದ್ರೇ ಇದ್ರ ರುಚಿ ಅಲ್ವಾ ಅಕ್ಕ?
ಹ್ಞೂ ಹೌದು, ಗೋಧಿ ಹುಗ್ಗಿಗೆ ಹಾಲು ತುಪ್ಪನೇ ಮುಖ್ಯ.
ಹ್ಞೂ ಬಿಸಿ ಬಿಸಿಯಾಗಿ ಹುಗ್ಗಿ ಇರುವಾಗಲೇ ತಿನ್ನೋದು ಪರಮಾನಂದ ಮನಸ್ಸಿಗೆ. ಹ್ಞೂ ಹದವಾಗಿ ಬೆಂದಿದೆ ಅಕ್ಕ, ಗೋಧಿ ತುಂಬಾ ಹದವಾಗಿ ಬೆಂದಿದೆ.
ಹ್ಞೂ.
ಹಾಗೆಯೇ ಬೆಲ್ಲ ಸ್ವೀಟು ತುಂಬ ಮೈಲ್ಡಾಗಿ ರುಚಿಯಾಗಿದೆ.
ಹಾಂ ಹಾಂ. ಹಾಂ, ಹೌದು ಹೌದು, ನಿಜ.
ಹ್ಞೂ ಗಸಗಸೆಯ ಫ್ಲೇವರ್ ಸಿಗ್ತಾ ಇದೆ. ಹಾಗೆಯೇ ಕೊಬ್ಬರಿನ ಏನು ರುಬ್ಬಿ ಹಾಕಿದ್ರೋ ಆ ಕೊಬ್ಬರಿ ಫ್ಲೇವರ್ ಸಿಗ್ತಾ ಇದೆ.
ಹೌದು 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 ಹೌದು. ಹ್ಞೂ.
ಆಮೇಲೆ ಮಧ್ಯದಲ್ಲೆಲ್ಲೋ ಒಂದು ಕಡೆಗೆ ಆ ಶುಂಠಿ ಪುಡಿಯ ಫ್ಲೇವರ್ ಹಾಗೆಯೇ ಬಂದು ಹೋದಾಗ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ.
ಹಾಂ. ಹೌದು ಹೌದು.
ಗಸಗಸಿ ಬಾಯಿಗೆ ಸಿಗ್ತಾ ಇದೆ ಅಕ್ಕ, ತುಂಬ ಚೆನ್ನಾಗಿದೆ.
ಹಾಂ.
ಹ್ಞೂ ಅದ್ಭುತ ಅಕ್ಕ, ಇಷ್ಟು ರುಚಿಯಾಗಿ ಮಾಡಿಕೊಟ್ಬಿಟ್ರೆ ಎಷ್ಟು ತಟ್ಟೆ ಬೇಕಾದರೂ ತಿನ್ಬೋದು ಹುಗ್ಗಿನ.
ಹ್ಞೂ. ಹಾಂ.
ಸ್ವಲ್ಪ ಪಲ್ಯದ ರುಚಿ ಮಧ್ಯದಲ್ಲಿ ನೆಂಚ್ಕೊಳ್ಳೋದಕ್ಕೆ ಸಿಹಿ ಜಾಸ್ತಿ ಅಂತ ಅನಿಸಿದಾಗ ಇದು ಬ್ಯಾಲೆನ್ಸ್ ಮಾಡುತ್ತೆ.
ಹೌದು. ಹ್ಞೂ.
ಅದರಲ್ಲೂ ವಿಶೇಷವಾಗಿ ಈ ಗೋಧಿ ಹುಗ್ಗಿಗೆ ಈ ಮುಳುಗಾಯಿ ಹಾಗೆ ಕಡಲೆಕಾಳು ಪಲ್ಯ ಏನಿದೆಯಲ್ಲ, ಇದೇ ಪರ್ಫೆಕ್ಟ್ ಕಾಂಬಿನೇಷನ್.
ಗೋಧಿ ಹುಗ್ಗಿ ಯಾವಾಗಲೂ ಭಾಳ ಸ್ವೀಟ್ ಆಗಿರುತ್ತಲ್ಲ, ಹಾಗಾಗಿ ಮುಳ್ಗಾಯಿ ಪಲ್ಯ ಒಳ್ಳೆ ಚೆನ್ನಾಗಿ ರುಚಿ ಕೊಡುತ್ತೆ ಅದು.
ಹ್ಞೂ ಈ ಪಲ್ಯದಲ್ಲಿ ಬದನೆಕಾಯಿ ಹಾಗೇನೆ ಈ ಕಡಲೆಕಾಳು ತುಂಬ ಹದವಾಗಿ ಬಂದಿದೆ ಅಕ್ಕ.
ಹಾಂ ಹಾಂ ಹಾಂ.
ಗುರಳನ್ನು ಗುರಳ್ ಪುಡಿ ಹಾಕಿದ್ರಲ್ಲ, ಅದು ಅದರ ರುಚಿಯನ್ನು ಇನ್ನೂ ಹೆಚ್ಚಿಸ್ತಾ ಇದೆ.
ಹೌದು ಹೌದು ಹೌದು. ಹಾಂ ಹಾಂ, ಚ ಹ್ಞೂ.
ತುಂಬ ಚೆನ್ನಾಗಿದೆ ಅಕ್ಕ ಇದ್ರ. ಹ್ಞೂ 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 ಇಂಥ ಒಂದು ಊಟ ಇದ್ಬಿಟ್ರೆ ಏನಕ್ಕ ಊರಲ್ಲಿ ಹಬ್ಬನೇ ಆಗ್ಬಿಡುತ್ತೆ.
ಹಾಂ.
ಹ್ಞೂ ಹಬ್ಬದಲ್ಲಿ ಈ ಹುಗ್ಗಿ ಇದ್ದೇ ಇರುತ್ತೆ ಸಾಮಾನ್ಯವಾಗಿ.
ಹಾಂ. ಹೌದು ಹೌದು ಹೌದು.
ನೋಡಿದ್ರಲ್ಲ ವೀಕ್ಷಕರೇ, ಅತ್ಯದ್ಭುತವಾಗಿ ಯಾವ ರೀತಿ ಗೋಧಿ ಹುಗ್ಗಿ ಹಾಗೇನೆ ಮುಳುಗಾಯಿ ಕಡಲೆಕಾಳು ಪಲ್ಯನ ಮಾಡೋದು ಅಂತ ಅಕ್ಕ ತೋರಿಸ್ಕೊಟ್ಟಿದ್ದಾರೆ. ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ಇದೇ ರೀತಿಯ ವಿಶಿಷ್ಟವಾದ ನಮ್ಮ ಪಾರಂಪರಿಕ ಶೈಲಿಯ ಖಾದ್ಯಗಳನ್ನು ನಿರಂತರವಾಗಿ ನಾವು ಪರಿಚಯಿಸ್ತಾ ಹೋಗ್ತೇವೆ. ದಯವಿಟ್ಟು ನಮ್ಮ VISHISHTA RUCHI ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.